ಕಮೆಂಟ್ಸ್ ಕೂಡ ಬರ್ತಿದೆ. ಹಾಗೆಯೇ ಸ್ವಲ್ಪ ನನ್ನ ಸುತ್ತಮುತ್ತ ಎಲ್ಲ ನನ್ನ ಕಿವಿಗೆ ಬೀಳ್ತಿದೆ. Hi guys, welcome back to my YouTube channel. ಇವತ್ತು ನೋಡಿ ಏನು ಬ್ಯಾಗಿಂದನೇ ಸ್ಟಾರ್ಟ್ ಮಾಡ್ತಿದ್ದೇನೆ ಅಂತ ಅಂದ್ಕೊತಿದ್ದೀರಾ. ಇದು ನನ್ನ ರಿಲನ ಬ್ಯಾಗ್, ಅವಳಿಗೆ ಹೊಸ ಬ್ಯಾಗ್ ತಂದಿದ್ದಾರೆ. ಇದು ನೋಡಿ, ಇದು ಹಳತ್ತು ಬ್ಯಾಗ್ ಅವಳದು. ಅಂದರೆ ಇದು ಹಳತ್ತಂದರೆ ಒಂದು ಎರಡು ಮೂರು ತಿಂಗಳು ಆಯ್ತು ಅಷ್ಟೇ ಈ ಬ್ಯಾಗ್ ತಂದು. ಇದು ಈ ಅವಸ್ಥೆ ಮಾಡಿ ಇಟ್ಟಿದ್ದಾಳೆ. ಮತ್ತು ಸ್ವಲ್ಪ ಕ್ವಾಲಿಟಿ ಕೂಡ ಒಳ್ಳೆಯದಿರಲಿಲ್ಲ ಅನಿಸುತ್ತೆ. ಸೊ ಹಾಗೆ ಬೇಗ ಹೋಯ್ತು ಈ ಬ್ಯಾಗ್. ಮತ್ತು ಅವ್ರಿಗೆ ಈಗ ಬುಕ್ಸು ಕೂಡ ಜಾಸ್ತಿ ಇದೆ. ನಮ್ಮಾಗೆ ಅಲ್ಲ, ನಾವೆಲ್ಲ ಫಸ್ಟ್ ಸ್ಟ್ಯಾಂಡರ್ಡೆಲ್ಲ ಇದ್ದಾಗ ಒಂದು ಎರಡು ಮೂರು ಬುಕ್ಸ್ ಇತ್ತಷ್ಟೇ. ಈಗ ನೋಡಿ ತುಂಬ ಬುಕ್ಸ್ ಇದೆ. ಸೊ ಹಾಗೆ ಅವಳಿಗೆ ಬೆಳಿಗ್ಗೆ ಒಂದು ಬ್ಯಾಗ್ ಒಂದು ಚೇಂಜ್ ಮಾಡುವ ಅಂತ ಚೇಂಜ್ ಮಾಡ್ತಾ ಇದ್ದೇನೆ. ಹೊಸತು ಬ್ಯಾಗಿಗೆಲ್ಲ ಬುಕ್ಸ್ ಎಲ್ಲ ಹಾಕಿ ಸ್ವಲ್ಪ ರೆಡಿ ಮಾಡ್ತಾ ಇದ್ದೇನೆ. ಮತ್ತು ಸ್ವಲ್ಪ ನಾನು ಡೈಲಿ ಅವಳ ಬುಕ್ಸ್ ಎಲ್ಲ ನೋಡ್ತೇನೆ, ಹೇಗಿದೆ ಹೇಗಿದೆ ಅಂತ. ಎಷ್ಟು ನೋಡಿದರೂ ಮಕ್ಕಳ ಕತೆ ಅಷ್ಟೇ ಅಲ್ವಾ. ಬುಕ್ಸನ್ನು ಚಪಾತಿ ಥರ ಮಾಡಿರ್ತಾರೆ, ಅದಕ್ಕೆ ಕಿವಿ ಬಂದು ಎಲ್ಲ ಆ ಥರ ಮಾಡಿರ್ತಾರೆ. ಸೊ ಯಾವಾಗಲೂ ಒಮ್ಮೆ ಚೆಕ್ ಮಾಡ್ತೇನೆ, ಬೆಳಿಗ್ಗೆ ಒಮ್ಮೆ ಸ್ಕೂಲ್ಗೆ ಕಳಿಸುವಾಗೆಲ್ಲ ಚೆಕ್ ಮಾಡಿ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನೋಡಿ ಕಳಿಸ್ತೇನೆ. ಬೈಂಡ್ ಹಾಕಿದ್ದದನ್ನೆಲ್ಲ ಬೈಂಡ್ ತೆಗೆದಿದ್ದಾಳೆ ನೋಡಿ, ಎಷ್ಟು ಚಂದ ಬೈಂಡ್ ಹಾಕಿ ಕೊಟ್ಟಿದ್ರು ಹಸ್. ಎಲ್ಲ ಬೈಂಡ್ ತೆಗೆದು ಈ ಥರ ಮಾಡಿಟ್ಟಿದ್ದಾಳೆ ಬುಕ್ಸ್ ಎಲ್ಲ. ಇರಲಿ, ಬೇಗ ಬೇಗ ಸೆಟ್ ಮಾಡಿ ಒಂದು ಸ್ಕೂಲಿಗೆ ಒಂದು ಕಳಿಸ್ತೇನೆ ಇವಳನ್ನು, ಮತ್ತೆ ಸಿಗ್ತೇನೆ ಆಯಿತಾ. ಹಾಯ್ ಗೈಸ್, ಇವಾಗ ಕೆಲಸ ಎಲ್ಲ ಆಯಿತು. ಕೆಲಸ ಎಲ್ಲ ಆಗಿ ಟೈಮ್ ಒಂದು ಲೆವೆನ್ ಓ ಕ್ಲಾಕ್ ಆಯಿತು. ಸೊ ಹಾಗೆ ಮಾಸ್ಗೆ ಸ್ವಲ್ಪ ಫ್ರೂಟ್ಸ್ ಕಟ್ ಮಾಡಿ ಕೊಡುವ ಅಂತ. ಫ್ರೂಟ್ಸ್ ಅಂದರೆ ಏನು, ಇದು ಪೊಮಗ್ರೆನೆಟ್ ಮತ್ತು ಆ್ಯಪಲ್ ಇದೆ. ಆ್ಯಪಲ್ ನನಗೆ, ಪೊಮಗ್ರೆನೆಟ್ ಅವನಿಗೆ. ಅಂದರೆ ಅವನು ಆ್ಯಪಲೆಲ್ಲ ತಿನ್ನೋದಿಲ್ಲ, ಪೊಮಗ್ರೆನೆಟ್ ಮಾತ್ರ. ಸೊ ಹಾಗೆ ಕಟ್ ಮಾಡ್ತಾ ಇದ್ದೇನೆ. ಮತ್ತು ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ಆಗಿ ರಿಲ ಕೂಡ ಸ್ಕೂಲಿಗೆ ಹೋದ್ಲು. ಮತ್ತು ಏನಂದರೆ ಇವತ್ತು ಸ್ವಲ್ಪ ಕ್ವಶನ್ಸಿಗೆಲ್ಲ ಕ್ಲಾರಿಟಿ ಕೊಡಲಿಕ್ಕಿದೆ. ಅಂದರೆ ಸ್ವಲ್ಪ ಕ್ವಶನ್ಸ್ ಎಲ್ಲ ಇದೆ, ಮತ್ತೆ ಮತ್ತೆ ಅದೇ ರಿಪೀಟ್ ಆಗ್ತಾ ಇದೆ. ಮತ್ತು ಏನಂದರೆ ಸ್ವಲ್ಪ ನನ್ನ ಸುತ್ತನೇ ಒಂದು ರೂಮರ್ಸ್ ಥರ ಇದೆ. ಸೊ ಅದಕ್ಕೆ ಇವತ್ತೊಂದು ಕ್ಲಾರಿಟಿ ಕೊಡುವ ಅಂತ ಕೂಡ ವಿಡಿಯೋ ಮಾಡ್ತಾ ಇದ್ದೇನೆ. daily vlog ಕೂಡ ಆಗ್ತದೆ, ಹಾಗೆ ಸ್ವಲ್ಪ ಕ್ಲಾರಿಟಿ ಕೊಟ್ಟಾಗೆ ಆಗ್ತದೆ ನಿಮಗೆ ಕೂಡ ಅಂತ. ಕೆಲವೊಂದು ಜನರಿಗೆ ಕ್ಲಾರಿಟಿ ಬೇಕು, ಸೊ ಹಾಗೆ ಕ್ಲಾರಿಟಿ ಕೊಡಲಿಕ್ಕೆ ಇವತ್ತು ನಾನು ಟ್ರೈ ಮಾಡ್ತೇನೆ. ಓಕೆ, ಯಾವಾಗಲೂ ಎಲ್ಲ ಕ್ವಶನ್ಗೂ ಕ್ಲಾರಿಟಿ ಕೊಡಲಿಕ್ಕೆ ಆಗೋದಿಲ್ಲ, ಆದರೆ ಸಮ್ ಕ್ವಶನ್ಸಿಗೆಲ್ಲ ಕ್ಲಾರಿಟಿ ಕೊಡಬೇಕಂತ ಆಗ್ತದೆ. ಸೊ ಹಾಗೆ ಮಾಜಿಗೆ ಫ್ರೂಟ್ಸ್ ನೋಡಿ ಎಷ್ಟು ಕಟ್ ಮಾಡಿ ಆಯಿತು. ಇನ್ನು ಇದು ತಿಂದು ಮತ್ತೆ ಸಿಗ್ತೇನೆ ನಾನು ನಿಮಗೆ. ಓಕೆ,
ಸೊ ಇವತ್ತು ಬೆಳಿಗ್ಗೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ, ಆದರೆ ಫುಲ್ ಇಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತಗೊಂಡಿದ್ದೇನೆ ಅಷ್ಟೇ. ಆಲ್ರೆಡಿ ನೀವು ನೋಡ್ಕೊಂಡು ಬಂದ್ರಿ. ಹಾಗೆ ಈಗ ನಾನು ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ಒಂದು ರೀಲ್ಸ್ ಮಾಡಬೇಕಿತ್ತು. ಸೊ ಹಾಗೆ ಒಂದು ರೀಲ್ಸ್ ಮಾಡಿ ಮತ್ತೆ ಲೈವ್ಗೆ ಹೋಗುವ ಅಂತ ರೆಡಿಯಾಗಿದ್ದೇನೆ. ಹಾಗೆ ನಿಮಗೆಲ್ರಿಗೂ ಅಂದರೆ ನಿಮಗೆಲ್ರಿಗೂ ಅಂದರೆ ಸ್ವಲ್ಪ ಒಂದು ನನ್ನ ಸುತ್ತಾನೆ ಸ್ವಲ್ಪ ಒಂದು ರೂಮರ್ಸ್ ಆಗ್ತಿದೆ. ಸೊ ಮತ್ತು ಸ್ವಲ್ಪ ಕಮೆಂಟ್ಸ್ ಕೂಡ ಬರ್ತಿದೆ. ಹಾಗೆಯೇ ಸ್ವಲ್ಪ ನನ್ನ ಸುತ್ತಮುತ್ತ ಎಲ್ಲ ನನ್ನ ಕಿವಿಗೆ ಬೀಳ್ತಿದೆ. ಸೊ ಹಾಗೆ ನಾನಿವತ್ತು ತುಂಬ ದಿನದಿಂದ ಇದು ನನಗೆ ಮಾತು ಕೇಳ್ತಾನೆ ಇದ್ದೆ. ಸೊ ಜಾಸ್ತಿ ಆಗ್ತಿದೆ, ತುಂಬ ಜಾಸ್ತಿ ಆಗ್ತಿದೆ. ಸೊ ಹಾಗೆ ಇವತ್ತು ನಾನು ಒಂದು ಕ್ಲಾರಿಟಿ ಕೊಡುವ ಅಂತ ಬಂದಿದ್ದೇನೆ. ಎಲ್ಲ ವಿಷಯಕ್ಕೂ ನಮಗೆ ಕ್ಲಾರಿಟಿ ಕೊಡಲಿಕ್ಕೆ ಆಗೋದಿಲ್ಲ, ಆದರೆ ಸ್ವಲ್ಪ ವಿಷಯಕ್ಕೆ ನಾವು ಒಮ್ಮೊಮ್ಮೆ ಕೊಡಬೇಕಾಗ್ತದೆ. ಸ್ವಲ್ಪ ಸೈಲೆಂಟ್ ಇದ್ದರೆ ಒಳ್ಳೆಯದಾಗೋದಿಲ್ಲ ಅಂತ. ಸೊ ಇವತ್ತು ನಾನು ಕ್ಲಾರಿಟಿ ಕೊಡುವ ಅಂತ ಬಂದಿದ್ದೇನೆ. ಫಸ್ಟ್ ಕ್ವಶನ್ ಫಸ್ಟ್ ಕ್ವಶನ್ ಏನಂದರೆ, ನೀವು ಯಾಕೆ ಮಾಸ್ಕ್ ಹಾಕುವುದಿಲ್ಲ ಮತ್ತು ಯಾಕೆ ಫೇಸ್ ತೋರಿಸಿ ವಿಡಿಯೋಸ್ ಮಾಡ್ತಿದ್ದೀರಾ ಅಂತ ಸ್ವಲ್ಪ ಕ್ವಶನ್ಸ್ ಹಾಗೆ ಸ್ವಲ್ಪ ಜನ ಕೇಳ್ತಿದ್ದಾರೆ ನನ್ನ ಹತ್ರ. ಸೊ ನಾನು ಹೇಳೋದಾದರೆ, ನಾನು ಕೇವಲ ಒಂದು ಏನು ಯೂಟ್ಯೂಬಿಂದ ಹಣ ಬರುತ್ತೆ ಮತ್ತು ಅದರಿಂದ ಸ್ಯಾಲ್ರಿ ಬರುತ್ತೆ ಅಲ್ಲ, ಬೇರೆ ಎಲ್ಲಿ ಬೇರೆ ಯಾವುದೇ ಪ್ಲ್ಯಾಟ್ಫಾರ್ಮಲ್ಲಿ ಕೂಡ ಒಂದು ಸ್ಯಾಲ್ರಿ ಬರುತ್ತೆ ಅಂತ ನಾನು ವಿಡಿಯೋಸ್ ಮಾಡ್ತಿಲ್ಲ. ನನಗೆ ಏನಂದರೆ, ನನಗೆ ಒಂದು ಏನಂದರೆ ಒಂದು ಏಮ್ ಇದೆ, ಒಂದು ಗುರಿ ಇದೆ. ನನ್ನ ಲೈಫ್ನಲ್ಲಿ ನಾನು ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಮತ್ತು ನನ್ನನ್ನು ಯಾರಾದರೂ ರೆಕಗ್ನೈಸ್ ಮಾಡಿ ನನ್ನ ಹತ್ರ ಮಾತಾಡಬೇಕಂದ್ರೆ, ಅಂದರೆ ಈಗ ಎಲ್ಲೇ ಹೋದರೂ ಕೂಡ ನೀವು ನನ್ನನ್ನು ಒಮ್ಮೊಮ್ಮೆ ರೆಕಗ್ನೈಸ್ ಮಾಡಿ ಮಾತಾಡ್ತೀರಾ, ನೀವು ಯೂಟ್ಯೂಬ್ ಮಾಡ್ತೀರಲ್ಲ, ನೀವು ವಿಶಾಲಲ್ಲ ಅಂತ ಬಂದು ಮಾತಾಡ್ತೀರಾ. ಸೊ ನನಗೆ ಅದು ಬೇಕು. ಓಕೆ, ಕೇವಲ ನಾನು ಒಂದು ಯೂಟ್ಯೂಬಿಂದ ಸ್ಯಾಲ್ರಿ ಬರ್ತದೆ ಅಂತ ನಾನು ವೀಡಿಯೋಸ್ ಮಾಡ್ತೀನಿ. ನನಗೆ ಸ್ಯಾಲ್ರಿನೂ ಬರಬೇಕು, ಈ ಕಡೆ ನೇಮ್ ಕೂಡ ಬೇಕು, ಒಂದು ಒಂದು ಹೆಸರು ಬೇಕು, ಯಾರಾದರೂ ನೋಡಿದರೆ ನನ್ನ ರೆಕಗ್ನೈಸ್ ಮಾಡಬೇಕು. ನನಗೆ ಖಾಲಿ ನಾನು ಯೂಟ್ಯೂಬ್ ಮಾಡಬೇಕು ಅಂತ ಮಾಸ್ಕ್ ಹಾಕಿ ವೀಡಿಯೋಸ್ ಮಾಡ್ಬೋದು, ನನಗೆ ಅಂತ ಇದಿಲ್ಲ. ಆದರೆ ನನಗೆ ಏನು ಗೊತ್ತಾ, ನನ್ನೊಬ್ಬರು ರೆಕಗ್ನೈಸ್ ಮಾಡಬೇಕು, ನನ್ನ ಹತ್ರ ಒಬ್ಬರು ಬಂದು ಮಾತಾಡಬೇಕು ಅಂದರೆ ನನ್ನ ನಾನು ಏನಂತ ನನಗೆ ಎಲ್ರಿಗೂ ಪರಿಚಯ ಇರಬೇಕು ನನ್ನನ್ನು. ಸೊ ಹಾಗೆ ನಾನು ಫೇಸ್ ಮಾಸ್ಕ್ ಹಾಕ್ದೇನೆ ವೀಡಿಯೋಸ್ ಮಾಡ್ತಾ ಇದ್ದೇನೆ. ಅಂದರೆ ನನಗೆ ಏನಾದರೂ ಲೈಫಲ್ಲಿ ಅಚೀವ್ಮೆಂಟ್ ಮಾಡಬೇಕನ್ನೋ ಒಂದು ಇದಿದೆ, ಏನೋ ಒಂದು ಹಠ ಇದೆ. ಸೊ ಹಾಗೆ ನಾನು ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು, ನನ್ನನ್ನು ನೋಡಿ ಎಲ್ಲರೂ ಜನರು ನನ್ನನ್ನು ನೋಡಿ ರೆಕಗ್ನೈಸ್ ಮಾಡಿ ಬಂದು ನನ್ನ ಹತ್ರ ಮಾತಾಡಬೇಕು ಅನ್ನೋ ಒಂದು ಏನು ಒಂದು ಡ್ರೀಮ್ ಇದೆ. ಸೊ ಅದಕ್ಕೆ ನಾನು ಎಲ್ಲಾದರೂ ಇನ್ಸ್ಟಾದಲ್ಲಿ ಆಗ್ಬೋದು, ಯೂಟ್ಯೂಬಲ್ಲಿ ಆಗ್ಬೋದು, ನಾನು ಮಾಸ್ಕ್ ಹಾಕೋದಿಲ್ಲ. ಮಾಸ್ಕ್ ಹಾಕಬೇಕು ಅಂತ ಒಂದು ಇದು ಬಂದರೆ ನಾನು ಹೇಳಿದೆ, ನನ್ನ ಹಲ್ಲಿಗೆ ಕ್ಲಿಪ್ ಹಾಕಿ ಇದು ಹಲ್ಲು ತೆಗೆದಾಗಲ್ಲಿ ಸ್ವಲ್ಪ ನೋವಿರ್ತದಲ್ಲ, ಸೊ ಆಗ ಏನು ಮಾಸ್ಕ್ ಹಾಕ್ತೇನೆ. ಅದು ಬಂದು ಅವತ್ತು ಆ ವಿಡಿಯೋಸ್ ಹಾಕಿದಾಗ ಕೂಡ ಕೆಲವೊಬ್ರು ಬಂದು ಕೇಳ್ತಿದ್ರು, ಇಷ್ಟು ತನಕ ಮಾಸ್ಕ್ ಇರಲಿಲ್ಲ, ಈಗ ಯಾಕೆ ಮಾಸ್ಕ್ ಅಂತ. ಸೊ ಎಷ್ಟಂತ ಕ್ಲಾರಿಟಿ ಕೊಡ್ಲಿಕ್ಕೆ ಆಗ್ತದಲ್ಲ. ಸೊ ಹಾಗೆ ಇದೊಂದು ಕ್ಲಾರಿಟಿ ಕೊಡಬೇಕಿತ್ತು. ಮತ್ತು ಫೇಸ್ ತೋರಿಸೋದ್ರಲ್ಲಿ ನನಗೆ ಆಗ್ಬ ನನಗೆ ಅಥವಾ ನನ್ನ ಹಸ್ಬೆಂಡಿಗೆ ಏನು ಕೂಡ ಪ್ರಾಬ್ಲಮ್ ಇಲ್ಲ. ಮೇನ್ ನಾನು ಯಾರು ನೋಡೋದು ಯಾರನ್ನು ನೋಡೋದು ಅಂದರೆ ನನ್ನ ಹಸ್ಬೆಂಡು, ನಾ ಮನೆಯವರು ಯಾ ಮನೆಯವರಾಗಲಿ ನನ್ನ ಹಸ್ಬೆಂಡ್ ಆಗಲಿ, ನಾ ಅವರಿಗೇನು ಕೂಡ ಪ್ರಾಬ್ಲಮ್ ಇಲ್ಲ. ನಾನು ಫೇಸ್ ತೋರಿಸಿ ವೀಡಿಯೋಸ್ ಮಾಡ್ತಿದ್ದೇನೆ ಅಂದರೆ, ಫೇಸ್ ತೋರಿಸಿ ವೀಡಿಯೋಸ್ ಮಾಡ್ತಿದ್ದೇನೆ ಅಂದರೆ ನಾವು ಕೆಟ್ಟವರಲ್ಲ. ಸೊ ಹಾಗೆ ಅಂದ್ಕೋಬೇಡಿ ಆಯಿತಾ. ನಮಗೂ ಕೂಡ ನಮಗೆ ಏನಾದರೂ ನಾವು ಲೈಫಲ್ಲಿ ಅಚೀವ್ಮೆಂಟ್ ಮಾಡಬೇಕು, ಲೈಫಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅಂತ ನಾವು ಬಂದಿರೋದು ಸೋಷಿಯಲ್ ಮೀಡಿಯಾಕ್ಕೆ. ಸೊ ಹಾಗೆ ಇಷ್ಟು ಹೇಳಲಿಕ್ಕಿತ್ತು ನಮಗೆ. ನಿಮಗೆ ಯಾವಾಗಲೂ ಕೇಳ್ತೀರಲ್ಲ ಫೇಸ್ ಮಾಸ್ಕ್ ಯಾಕೆ ಆಗೋದಿಲ್ಲ, ಫೇಸ್ ಯಾಕೆ ತೋರಿಸ್ತೀರಾ ಅಂತ. ಸೊ ಹಾಗೆ ನೆಕ್ಸ್ಟ್ ಒನ್ ನೆಕ್ಸ್ಟ್ ಒನ್ ಇದು ನನ್ನ ಸುತ್ತಾನೆ ಸುತ್ತು ಒಂದು ರೂಮರ್ಸ್ ಕೇಳಿ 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 ಸಾಕಾಗಿ ಉಂಟಲ್ಲ. ನಮಗೆ ನಿಮಗೆ ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಕೇಳೋದಕ್ಕಿಂತ ಜಾಸ್ತಿ ನಾನು ಸುತ್ತಮುತ್ತ ಸುತ್ತಮುತ್ತ ಇದು ಕೇಳ್ತಾನೇ ಇದ್ದೆ. ಸೊ ಹಾಗೆ ಸ್ಟಾಪ್ ಮಾಡಬೇಕು, ಇವತ್ತಿಗೆ ಇದೆಲ್ಲ ಸ್ಟಾಪ್ ಆಗಬೇಕಂತ. ನಾನೆಷ್ಟು ಕ್ಲಾರಿಟಿ ಕೊಟ್ಟರು ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಉಂಟಲ್ಲ ಒಂದೊಂದು ಸಲ ಇದು ತುಂಬ stupidity ಅಂತ ಆಗ್ತದೆ, ಸ್ಟುಪಿಡಾಗಿ ಮಾತಾಡ್ತಾರೆ ಅಂತ ಆಗ್ತದೆ. ಸೊ ಹಾಗೆ ಸ್ವಲ್ಪ ಅದಕ್ಕೂ ಕೂಡ ಕೊಡಬೇಕು, ಕ್ಲಾರಿಟಿ ಕೊಡಬೇಕು ಅಂತ ಬಂದಿದ್ದೇನೆ. ಸೊ ಅದು ಏನಂದರೆ, ನನ್ನ ಹಸ್ಬೆಂಡ್ ಪರ್ಮಿಷನ್ ಇಲ್ಲದೆ ನಾನು ವೀಡಿಯೋಸ್ ಮಾಡ್ತಿದ್ದೀನಿ. ಯೂಟ್ಯೂಬ್ ಆಗ್ಬೋದು, ಇನ್ಸ್ಟಾ ಆಗ್ಬೋದು, ಅವರ ಪರ್ಮಿಷನ್ ಇಲ್ಲದೆ ನಾನು ವೀಡಿಯೋಸ್ ಮಾಡ್ತಾ ಇದ್ದೇನೆ. ಹಾಗೆ ತುಂಬ ಹಠ ಹಿಡಿದು ನಾನು ವೀಡಿಯೋಸ್ ಮಾಡ್ತಿದ್ದೀನಿ. ನನಗೆ ನಿಜವಾಗ್ಲೂ ನಿಜವಾಗ್ಲೂ ಇದು ಕೇಳುವಾಗ ಉಂಟಲ್ಲ ನನಗೆ ಎಷ್ಟು ನಗು ಬರ್ತದೆ ಅಂದರೆ ನನ್ನ ಹಸ್ಬೆಂಡ್ ಕೂಡ ನಗ್ತಾರೆ ಇದು ಕೇಳಿ, ಅವರಿಗೂ ಕೂಡ ಅಷ್ಟು ಫನ್ನಿ ಆಗಿದೆ ಇದೊಂದು. ಆದರೆ ಏನು ಹೇಳೋದು, ನಾನು ಇದಕ್ಕೆ ಕ್ಲಾರಿಟಿ ಕೊಡಬೇಕೆ. ಸೊ ಹಾಗೆ ತುಂಬ ಎಂತ ಹೇಳೋದು, ಎಂತ ಸ್ಟುಪಿಡ್ ಕ್ವಶನ್ ಅಂದರೆ ಇದು. ನನ್ನ ಹಸ್ಬೆಂಡ್ ಪರ್ಮಿಷನ್ ಅಲ್ಲಿ ಇಲ್ಲದೆ ನಾನು ಇಲ್ಲಿವರೆಗೂ ಬರ್ತೀನಾ ಅಲ್ಲ, ಇಲ್ಲಿವರೆಗೂ ನಾನು ಇಷ್ಟು, ನಾನು ಈಗ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಯಿತು, ಇಷ್ಟು ಈಗ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಯಿತು, ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತ ನನ್ನ ಹಸ್ಬೆಂಡ್ ಪರ್ಮಿಷನ್ ಇಲ್ಲದೆ? ಅಲ್ಲ ಬೇರೆ ಕಡೆ ಆಗ್ಬೋದು, ಇನ್ಸ್ಟಾದಲ್ಲಿ ಆಗಿರ್ಬೋದು, ನಾನು ಇಷ್ಟೆಲ್ಲ ಮಾಡಲಿಕ್ಕೆ ಆಗ್ತಿತ್ತಾ? ಯಾವಾಗಲೂ ಅವರ ಅವರಿಗೆ ಮುಚ್ಚಿಟ್ಟು ಮುಚ್ಚಿಟ್ಟು ಇದೆಲ್ಲ ಇದೆಲ್ಲ ಮುಚ್ಚಿಟ್ಟು ಮಾಡುವ ಕೆಲಸನ ಹೇಳಿ. ಇದು ಸೋಷಿಯಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾ ಅಂದರೆ ಎಲ್ರಿಗೂ ಗೊತ್ತಾಗ್ತದೆ, ನನ್ನ ಹಸ್ಬೆಂಡ್ ಗೊತ್ತಾಗೋದಿಲ್ವಾ? ಎಂತ ಅಂತ ಸ್ಟುಪಿಡ್ ಅಂದರೆ ನನ್ನ ಹಸ್ಬೆಂಡ್ ನನ್ನ ವೀಡಿಯೋಸಲ್ಲಿ ಬರ್ತಾರೆ, ಅವರು ಕೂಡ ಮಾತಾಡ್ತಾರೆ. ಸೊ ಅವರಿಗೆ ಕೂಡ ನಗ್ ನಗು ಬರ್ತದೆ ಇಂಥದ್ದೆಲ್ಲ ಒಂದು ಕೇಳುವಾಗ. ಹಾಗೇನಿಲ್ಲ, ನನ್ನ ಹಸ್ಬೆಂಡ್ ಪ್ರಮ್ ಪರ್ಮಿಷನ್ ಇದ್ದೇ ಅವರ ಹತ್ರ ಫಸ್ಟಿಗೆ ಕೇಳಿಯೇ ನಾನು ಫೇಸ್ ತೋರಿಸ್ತೇನೆ, ನಾನು ವೀಡಿಯೋಸ್ ಮಾಡ್ತೇನೆ ಅಂತ ಪರ್ಮಿಷನ್ ಕೇಳಿಯೇ ನಾನು ವೀಡಿಯೋಸ್ ಮಾಡ್ತಾ ಇರುವುದು. ನಮ್ಮ ನನ್ನ ನನಗೆ ಒಬ್ಳಿಗಾಗಿ ಅಲ್ಲ, ನಮ್ಮ ಅಂದರೆ ನನ್ನ ನನ್ನ ಹಸ್ಬೆಂಡ್, ನನ್ನ ಮಕ್ಕಳ ಒಂದು ಫ್ಯೂಚರ್ಗಾಗಿ ನಾನು ವೀಡಿಯೋಸ್ ಮಾಡ್ತೇನೆ. ಮತ್ತು ಏನಾದರೂ ಒಂದು ಅಚೀವ್ ಮಾಡಿ ಅಚೀವ್ಮೆಂಟ್ ಮಾಡಬೇಕು ಅಂತ ವೀಡಿಯೋಸ್ ಮಾಡ್ತಾ ಇದ್ದೇನೆ. ಸೊ ಹಾಗೆ ಅವರಿಗೆ ತುಂಬ, ಅವರಿಗೇನು ಪ್ರಾಬ್ಲಮ್ ಇಲ್ಲ, ಅವರಿಗೇನಿದಿಲ್ಲ. ಏನಂದರೆ ಅವರು ತುಂಬ ನೋಡಬೇಕಂದ್ರೆ ಹೇಳುವವರು ಹೇಳ್ತಾನೆ ಇರಲಿ, ನೀನು ವೀಡಿಯೋಸ್ ಮಾಡು ಅಂತ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಲಕ್ಕಿ ಅಂತ ಹೇಳ್ಬೋದು ನಾನು, ತುಂಬ ಲಕ್ಕಿ ನಾನು ಕೂಡ. ಏನಂದರೆ ಇಷ್ಟು ಸಪೋರ್ಟ್ ಮಾಡುವ ಹಸ್ಬೆಂಡ್ ಯಾರಿಗೂ ಸಿಗುವುದಿಲ್ಲ. ಸೊ ಹಾಗೆ ಅವರ ಫೈನಲ್ ಇವತ್ತು ನಿಮಗೆಲ್ಲ ಕ್ಲಾರಿಟಿ ಸಿಗ್ತಲ್ಲ, ನನ್ನ ಹಸ್ಬೆಂಡ್ ಪರ್ಮಿಷನಿಂದನೇ ನಾನು ವೀಡಿಯೋಸ್ ಮಾಡ್ತಿರೋದು. ಅವರು ನನಗೆ ಫುಲ್ಲು ಸಪೋರ್ಟ್ ಕೊಟ್ಟಿದ್ದಾರೆ, ಹಾಗೆ ಫುಲ್ ಫ್ರೀಡಮ್ ಕೂಡ ಕೊಟ್ಟಿದ್ದಾರೆ. ಅವರ ಫ್ರೀಡಮನ್ನು ನಾನು ಯಾ ಅವರು ಕೊಟ್ಟಿರೋ ಫ್ರೀಡಮ್ ಇದೆಯಲ್ಲ, ಆ ಫ್ರೀಡಮನ್ನು ನಾನು ಯಾವತ್ತಿಗೂ ಹಾಳು ಮಾಡ್ಕೊಳ್ಳೋದಿಲ್ಲ. ಇದನ್ನು ಏನಂದರೆ ತುಂಬ ಒಳ್ಳೆಯದಕ್ಕಾಗಿ ನಾನು ಯೂಸ್ ಮಾಡ್ಕೊಳ್ತೇನೆ. ಸೊ ಹಾಗೆ ಓಕೆ, ಇಷ್ಟು. ಮತ್ತೆ ಮತ್ತೆ ಇದೆ, ತುಂಬ ಇದೆ, ಆದರೆ ಅದಕ್ಕೆಲ್ಲ ಬೇಡ, ಸಿಲಿ ಸಿಲಿ ಎಲ್ಲ ಅದಕ್ಕೆಲ್ಲ ಬೇಡ ಅಂತ ಇಷ್ಟು ನಾನು ಕ್ಲಾರಿಟಿ ಇವತ್ತು ಕೊಡಬೇಕಿತ್ತು, ಕೊಟ್ಟಿದ್ದೇನೆ. ಸೊ ಮತ್ತೆ ಸಿಗ್ತೇನೆ ನಾನು, ಒಂದು ಲೈವ್ಗೆ ಹೋಗಿ ಬರಲಿಕ್ಕಿದೆ, ಲೈವ್ಗೆ ಹೋಗಿ ಬಂದು ಮತ್ತೆ ಸಿಗ್ತೇನೆ. ಓಕೆ. ಹಾಂ, ಮತ್ತೆ ಹಾಗೆ ಇನ್ನೊಂದು ಕ್ವಶನ್ ಇದೆ, ನೀವು ಬ್ಯಾರಿಯಲ್ಲಿ ಯಾಕೆ ವ್ಲಾಗ್ ಮಾಡೋದಿಲ್ಲ, ಕನ್ನಡದಲ್ಲಿ ಯಾಕೆ ವ್ಲಾಗ್ಸ್ ಮಾಡ್ತಿದ್ದೀರಾ ಅಂದರೆ, ನಾನು ಹೇಳ್ತಾ ಇದ್ದೀನಿ, ಎರಡರಲ್ಲಿ ಕೂಡ ನಾನು ವ್ಲಾಗ್ಸ್ ಮಾಡ್ತಾ ಇದ್ದೇನೆ. ಯಾವುದರಲ್ಲಿ ರೀಚ್ ಆಗ್ತದೆ ಅಂತ ನಾವು ನೋಡ್ತಾನೆ ಇರ್ತೇವೆ, ಟ್ರೈ ಮಾಡ್ತಾನೆ ಇರ್ತೇವೆ. ಸೊ ಕನ್ನಡದಲ್ಲಿ ಅಂದರೆ ಎಲ್ರಿಗೂ, ಕರ್ನಾಟಕದಲ್ಲಿದ್ದವರಿಗೆ ಕನ್ನಡ ಎಲ್ಲರಿಗೂ ಬರುತ್ತೆ ಬರುತ್ತೆ. ಒಂದಿಬ್ರು ಇರ್ಬೋದು ಕನ್ನಡ ಬರದ ಬರದವರು. ಸೊ ಬ್ಯಾರಿ ಅಂದರೆ ಒಂದು ಇದು ಮಾತ್ರ ರೀಚ್ ಆಗಿ, ಬ್ಯಾರಿ ಗೊತ್ತಿರೋರಿಗೆ ಮಾತ್ರ ರೀಚ್ ಆಗ್ತದೆ, ಬೇರೆಯವರಿಗೇನು ಅವರಿಗೆ ಬರುವುದಿಲ್ಲ. ಸೊ ಹಾಗೆ ನಾನು ನಮ್ಮದೊಂದು ಸ್ವಲ್ಪ ಡ್ರೀಮ್ ಅದು, ಎಲ್ರಿಗೂ ಅರ್ಥ ಆಗಬೇಕು, ಎಲ್ರಿಗೂ ಗೊತ್ತಾಗಬೇಕು, ಎಲ್ರಿಗೂ ನನ್ನ ಚಾನಲ್ ಬಗ್ಗೆ ಅವ್ರು ನಾನು ಮಾತಾಡುವಾಗ ಅವರಿಗೆ ನನ್ನ ಲ್ಯಾಂಗ್ವೇಜ್ ಅರ್ಥ ಆಗಬೇಕಂತ ನಾನು ಕನ್ನಡದಲ್ಲಿ ಮಾತಾಡ್ತಿದ್ದೀನಿ ಅಷ್ಟೇ, ಬಿಟ್ಟರೆ ಬೇರೆ ಏನಿದಿಲ್ಲ. ನನಗೆ ಬ್ಯಾರಿಯಲ್ಲಿ ಆಗ್ಬೋದು, ಕನ್ನಡದಲ್ಲಿ ಆಗ್ಬೋದು, ಯಾವುದ್ರಲ್ಲಿ ಕೂಡ ವೀಡಿಯೋಸ್ ಮಾಡಿದರೂ ಕೂಡ ನನಗೇನು ಪ್ರಾಬ್ಲಮ್ ಇಲ್ಲ. ಆದರೆ ನಾನು ಜಾಸ್ತಿ ಈಗ ಜಾಸ್ತಿ ಒತ್ತು ಕೊಡೋದಂದರೆ ಕನ್ನಡ ಭಾಷೆಗೆ, ಕನ್ನಡ ಮಾತಾಡಬೇಕು, ಕನ್ನಡದಲ್ಲಿ ನಾನು ವೀಡಿಯೋಸ್ ಮಾಡಬೇಕಂತ ಕನ್ನಡದಲ್ಲಿ ನಾನು ವೀಡಿಯೋಸ್ ಮಾಡ್ತೇನೆ ಕೂಡ. ಇನ್ನು ಬೇರೆ ಅಂದರೆ ಒಮ್ಮೊಮ್ಮೆ ಸ್ವಲ್ಪ ಯಾವಾಗಲೂ ಮಾಡಿ ನಮ್ಮ ನಮ್ಮ ವ್ಯೂವರ್ಸ್ ಕೇಳ್ತಿರ್ತಾರೆ ಬ್ಯಾರಿಯಲ್ಲಿ ಮಾಡುವ ಅಂತ, ಒಮ್ಮೊಮ್ಮೆ ಬ್ಯಾರಿಯಲ್ಲಿ ಕೂಡ ಮಾಡ್ತೇನೆ. ಸೊ ಜಾಸ್ತಿಯಾಗಿ ನಾನು ಪ್ರಿಫರೆನ್ಸ್ ಕೊಡೋದು ಕನ್ನಡದಲ್ಲಿಯೇ ಮಾಡಲಿಕ್ಕೆ, ಕನ್ನಡದಲ್ಲಿಯೇ ಮಾತಾಡಲಿಕ್ಕೆ. ಸೊ ಎಲ್ಲರೂ ಕೂಡ ಕನ್ನಡ, ಕರ್ನಾಟಕದಲ್ಲಿದ್ದವರು ಕನ್ನಡ ಮಾತಾಡಲೇಬೇಕು. ಸೊ ಹಾಗೆ ಎಲ್ರಿಗೂ ಕೂಡ ಅರ್ಥ ಆಗುತ್ತೆ. ಮೇಯ್ನಾಗಿ ಈ ಲ್ಯಾಂಗ್ವೇಜ್ ಇಲ್ವಾ, ಕನ್ನಡ ಲ್ಯಾಂಗ್ವೇಜ್ ಎಲ್ರಿಗೂ ಮೋಸ್ಟ್ ಪೀಪಲ್ಗೆ ಅರ್ಥ ಆಗ್ತದೆ. ಸೊ ನಮಗೆ ಇರೋದು ಯೂಟ್ಯೂಬರ್ಸ್ಗೆ ಅದೇ ಅಲ್ವಾ, ಒಂದು ಒಂದಿಬ್ಬರಿಗೆ ಅರ್ಥ ಆದರೆ ಸಾಕಾಗಲ್ಲ, ಎಲ್ರಿಗೂ ಕೂಡ ಅರ್ಥ ಆಗಬೇಕು. ಈಗ ಬ್ಯಾರಿಸ್ಗೆ ಕನ್ನಡ ಲ್ಯಾಂಗ್ವೇಜ್ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಹಾಗೆ ನಾನು ಕನ್ನಡ ಮಾಡ್ತಾ ಇದ್ದೇನೆ. ಎಸ್ ಗೈಸ್, ಹಾಗೆ ಲೈವ್ ಒಂದಾಯಿತು, ಫುಲ್ ಖುಷಿ ಆಯ್ತು ನನಗೆ. ನಮಾಜ್ ಬಂದ, ಮಾಜ್ ಎದ್ದಾಯ್ತು. ಓ ಚಿಚ್ಚಿ ಬಿಚ್ಚಿ <laughs> ಮಾಜ್ ಎದ್ದಾಯ್ತು ಗೈಸ್. ಲೈವ್ ಎಂಡ್ ಮಾಡಿದ್ದೆ, ಟೆನ್ ಮಿನಿಟ್ಸ್ ಆಯಿತು ಅಷ್ಟೇ ಲೈವ್ ಎಂಡ್ ಮಾಡಿ. ಮಾಜ್ ಎದ್ದು ಬಂದು ಕೂಡ ಆಯಿತು. ಸೊ ನಂಗೆ ಗೊತ್ತು ಅವನು ಫೋ ಒಂದು ಮೇಕಪ್ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೇನೆ. ಸೊ ಅದನ್ನು ಈಗ ಚೆಲ್ಲಬಿಲ್ಲಿ ಮಾಡ್ತಾನೆ. ಸೊ ಊಟ ಮಾಡಿ ಮತ್ತೆ ಸಿಗ್ತೇನೆ ನಿಮ್ಮ ಹತ್ರ. ಲೈವ್ ಲೈವ್ ಅಂತ ಬರ್ತದೆ ಬ್ಲಾಗಲ್ಲಿ ಮಾತಾಡಲಿಕ್ಕೆ. ಸೊ ಓಕೆ ಬಿಡಪ್ಪ ಗೊತ್ತಾ, ಲೈವ್ ಎಂಡ್ ಮಾಡಿ ಹೊರಗೆ ಬರ್ತೇನೆ. ಗಂಟೆ ಎಷ್ಟು ಗೊತ್ತಾ? ಒಂದು ಮುಕ್ಕಾಲು. ನನಗೆ ನಿಜವಾಗ್ಲೂ ಗೊತ್ತೇ ಇಲ್ಲ ಒಂದು ಮುಕ್ಕಾಲಾಗಿದೆ ಅಂತ, ಟೈಮೇ ಗೊತ್ತಿಲ್ಲ. ನಾನೆಂತ ಮಾಡಿದೆ ಗೊತ್ತಾ, ಬೇಗ ಬೇಗ ಕೆಲಸ ಮಾಡಿದೆ. ಮಾಜ್ ನಾನು ಮಲಗಿಸಿದೆ, ಮಲಗಿಸಿ ಒಂದು ರೀಲ್ಸ್ ಮಾಡಿದೆ. ರೀಲ್ಸ್ ಮಾಡಿ ಯೂಟ್ಯೂಬ್ ಲೈವ್ ಬಂದೆ. ನನಗೆ ಗೊತ್ತೇ ಆಗಲಿಲ್ಲ ಎಷ್ಟು ಟೈಮ್ ಆಗಿದೆ ಅಂತ. ಫ್ರಿಜ್ಜಲ್ಲಿ ಅನ್ನ ಇದ್ದೆ, ಅದು ಬಿಸಿ ಮಾಡಬೇಕಷ್ಟೇ, ಬಿಸಿ ಮಾಡ್ತೇನೆ ಅದು. ಓಕೆ, ಮತ್ತು ಫಿಶ್ ಕರಿ ಇದೆ, ನೈಟಿದ್ದೆ ಫಿಶ್ ಕರಿ ಇದೆ, ಅದೇ ಈಗ ಮ್ಯಾನೇಜ್ ಮಾಡೋದು. ಮತ್ತು ನೈಟಿಗೆ ಎಂತಾದರೂ ಮಾಡಬೇಕಷ್ಟೇ. ಇಲ್ಲ ಬರಲಿಕ್ಕೆ ಟೈಮ್ ಆಯಿತು. ಸೊ ಹಾಗೆ ಅವಳಿಗೆ ಮ್ಯಾಗಿ ಮಾಡ್ತಾ ಇದ್ದೇನೆ. ಚಿಕನ್ ಕರಿ ಮಾಡಲಿಕ್ಕೆ ಮತ್ತು ಆನಿಯನ್ ಟೊಮ್ಯಾಟೊ ಎಲ್ಲ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಲೇಟಾಗಿದೆ, ಸಿಕ್ಸ್ ಫೋರ್ಟಿ ಏನಾಯಿತು ಇನ್ನು. ಮಾ ಅವನಿಗೆ ಎಂತ ಬೇರೆ ಕೆಲಸ ಇಲ್ಲ, ನನ್ನ ಹತ್ರ ನಿಂತ್ಕೊಳ್ಳೋದು ಕರ ಕೆರ ಕೆರ. ಎಂದ್ರೆ ಅಪ್ಪನಿಕ್ ಟೊಮೆಟೊ. ಓಕೆ, ನಾನು ಚಿಕನ್ ಕರಿ ಮಾಡಿ ಚಿಕನ್ ಕರಿ ಮಾಡ್ತೇನೆ. ಮತ್ತು ನೋಡುವ, ಆದರೆ ಸಿಗ್ತೇನೆ ಇಲ್ಲಿಗೆ, ಇಲ್ಲಾದರೆ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೇನೆ. ಓಕೆ, ಮಾತ್ರ ಇದುಂಟಲ್ಲ ಸ್ಲೈಸರು, ಒಂದು ಆನಿಯನ್ ಕಟ್ ಮಾಡಲಿಕ್ಕೆ ಬೆಸ್ಟ್ ಆಯಿತಾ. ನೀವು ಬಿರಿಯಾನಿ ಎಲ್ಲ ಮಾಡೋದಾದರೆ ಬೆಸ್ಟ್ ಮಾತ್ರ. ಅದನ್ನು ಮಾತ್ರ ನಾನು ಯಾವತ್ತೂ ರಿಗ್ರೆಟ್ ಮಾಡೋದಿಲ್ಲ, ನಾನು ಯಾಕಪ್ಪ ತೆಗೆದೆ ಅಂತ ತುಂಬ ಖುಷಿ ಪಡ್ತೇನೆ ನಾನು. <laughs> ಚಿಕನ್ ಪುಳಿಮುಂಚಿ ರೆಡಿಯಾಗಿದೆ ಗೈಸ್, ನೋಡಿ ಚಿಕನ್ ಪುಳಿಮುಂಚಿ. ಅದಕ್ಕೆ ಕೊಕೊನಟ್ ಗ್ರೇಟ್ ಮಾಡಿ ಸ್ವಲ್ಪ ಹಾಕಬೇಕು. ಚಿಕನ್ ಕರಿ ರೆಡಿಯಾಗಿದೆ. ಹಾಗೆ ಗೈಸ್ ನೋಡಿ, ಇದು ನೈಟ್ ಒಂದು ನಮಗೆ ಸೇಮಿಯಾ ಖೀರ್ ಉಂಟಲ್ಲ, ಅದು ನಮ್ಮ ನೇಬರ್ ಸಿಸ್ಟರ್ ಕೊಟ್ಟರು. ಸೊ ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನಿಜವಾಗ್ಲೂ thank you ಹೇಳಬೇಕು ಅವರಿಗೆ. ಎಂತ ಇದ್ದರೂ ಕಳಿಸ್ತಾರೆ ನಮಗೆ ಪಾಪ. ತುಂಬ ಕಡಿಮೆ ಈ ಥರ ಜನರು ಜನರೆಲ್ಲ ಸಿಗೋದು. ಯಾರೂ ಇರುವುದಿಲ್ಲ, ರಿಲೇಟಿವ್ಸು ಕೂಡ ಇರುವುದಿಲ್ಲ. ಇಷ್ಟು ಒಳ್ಳೆಯ ಒಂದು ಮನಸ್ಸಿದೆ ಅವರಿಗೆ. ಎಂತ ಮಾಡಿದರೂ ನನಗೆ ಮಕ್ಕಳಿಗೆ ಅಂತ ಕಳಿಸಿಕೊಡ್ತಾರೆ. ಸೊ ಯಾರು ನನಗೆ ಇಷ್ಟು ಬೇಗ ಯಾರು ಕೂಡ ತುಂಬ ಅಟ್ಯಾಚ್ ಆಗೋದು ಕಡಿಮೆ ನನಗೆ. ಆದರೆ ಇವರು ತುಂಬ ಅಟ್ಯಾಚ್ ಆಗಿದ್ದಾರೆ, ತುಂಬ ಇಷ್ಟ ಆಗಿದ್ದಾರೆ ನನಗೆ. Thank you once again.